ಹೇಳಿದ್ರು ಈ ತರ ಅಂತ ಹೇಳಿ. ನಿಮ್ಗೆಲ್ಲ ಗೊತ್ತು, ಸುನಿ ಅವರು ಒಳ್ಳೊಳ್ಳೆ ಸಿನಿಮಾ ಮಾಡ್ಕೊಂಡು ಬಂದಿದ್ದಾರೆ. ಒಳ್ಳೊಳ್ಳೆ ಜನಕ್ಕೆ, ಅಂದ್ರೆ ಒಬ್ಬ ಯುವ ನಿರ್ದೇಶಕರಿಗೆ ಪ್ರೋತ್ಸಾಹ ಮಾಡ್ಕೊಂಡ್ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ರಕ್ಷಿತ್ ಕುಮಾರ್ ಅವ್ರಿಗೂ ಕೂಡ ಈ ಚಿತ್ರಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. ಆ ಕಂಟೆಂಟ್ ಎಲ್ಲ ನೋಡಿ ನಾನು ಅರ್ಪಿಸುವಂತ ಹಾಕೋಬಹುದು ಅಂತ ಕೇಳಿದಾಗ, ಖಂಡಿತ ಹಾಕೊಳ್ಳಿ, ಒಳ್ಳೆ ಕಂಟೆಂಟ್ ಇರೋ ಹಿಂದೆ ಒಳ್ಳೆ ಡೈರೆಕ್ಟರ್ ಇಂದ ನಾನು ಇರ್ತೀನಿ ಅಂತ ಹೇಳಿ ಸಪೋರ್ಟ್ ಮಾಡಿದ್ದಾರೆ. ತುಂಬಾ thanks ಅಂತ ಹೇಳ್ತಾ ಸುನಿ ಸರ್ಗೆ ಶೀರ್ಷಿಕೆ ಅನಾವರಣ ನೀವೇ ಮಾಡಬೇಕು ಅಂತ ಕೇಳ್ಕೊಂಡು ಈ ಚಿತ್ರದ ಮಾಹಿತಿನ ರಕ್ಷಿತ್ ಕುಮಾರ್ ಮತ್ತು ಯಶ್ ಶೆಟ್ಟಿ ಅವರಾಗ್ಬೋದು, ಅವ್ರ ತಂಡ ಇಡೀ ಚಿತ್ರದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದೀನಿ. ಸಿಂಪಲ್ ಸುನಿ ಅವ್ರನ್ನ ಯಾಕೆ ಆಯ್ಕೆ ಮಾಡಿದ್ದಾರೆ ಅಂತಂತಂದ್ರೆ, ನಿಮ್ಗೆಲ್ಲ ಹೇಳಿದೆ, ಇವಾಗೆಲ್ಲ ಗೊತ್ತು ನಿಮ್ಗೇನು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿ. ಈ ಫಂಕ್ಷನ್ ಬಂದಾಗಲೂ ಅವ್ರು ಹೇಳಿದ್ರು, ಸರ್ ಸಿಂಪಲ್ ಆಗಿರುತ್ತೆ ಸರ್ ನಮ್ದು, ಏನು ಜಾಸ್ತಿ ಎಳೆಯೋದು ಮಾಡೋದು, ಒಂದು 50 ಜನ ಮಾತಾಡೋದು, ಬೋರ್ ಹೊಡಿಸೋದು ಯಾವ್ದು ಇಲ್ಲ ಅಂತಂದ್ರು. ಹಾಗಾಗಿ ಮಾಧ್ಯಮದವ್ರಿಗೆ ಇದೊಂದು <laughs> ಸುದ್ದಿ ಹೇಳಿ.
ನಿನ್ನೆ
ಇದೊಂದು ಸಿಹಿ ಸುದ್ದಿ. ನನ್ನ ಜಸ್ಟ್ ಮ್ಯಾರಿಡ್ ಅಲ್ಲಿ 35 ಜನ ಮಾತಾಡಿದ್ರು, ಇಲ್ಲಿ ನಾಲ್ಕೈದು ಜನ ಮಾತಾಡ್ತಾರೆ ಅಷ್ಟೇ ಅಂತ ಹೇಳ್ತಾ ಸುನಿ ಸರ್ ವೇದಿಕೆ ಮೇಲೆ ಬರಬೇಕು ದಯವಿಟ್ಟು. ಶೀರ್ಷಿಕೆ ಅನಾವರಣ ಮಾಡಿದ್ಮೇಲೆ
ಆಕ್ಷನ್.
ಸರ್.
ಸರ್, ನಿಮಿಷ ನಿಮಿಷ. ಸರಿ ಸರ್. ಮೇಡಮ್ ಬನ್ನಿ, ಇನ್ನೂ ಹತ್ರ ಬನ್ನಿ.
ಮೋಕ್ಷದ ಸಾಂದರ್ಭಿಕ ಚಿತ್ರ ಅಂತ ಹೇಳಿ.
ಕ್ಯಾಮ್ರಾ ಫ್ಲಾಶ್ ತೆಗಿ ಒಂಚೂರು.
Okay, ready sir.
Yes, thank you sir. Jungle Mangal ಅಂತ ಹೇಳಿ ಸಿನಿಮಾ ಹೆಸರು. ಈ ಸಿನಿಮಾದ ಸಂಪೂರ್ಣ ಮಾಹಿತಿ ಎಲ್ಲಿ ಮಾಡಿದ್ರೆ ಏನು, ಯಾವ ಜನ ಸಿನಿಮಾ, ಯಾರೆಲ್ಲ ಇದ್ದಾರೆ ಈ ಸಿನಿಮಾದಲ್ಲಿ, ಈಗ ಯಾವ ಪರಿಸ್ಥಿತಿ ಇದೆ ಸಿನಿಮಾದೆಲ್ಲ ಒಂಚೂರು ಹೇಳಾದ್ಮೇಲೆ ಲಾಸ್ಟ್ ಸುನಿ ಸರ್ ಮಾತಾಡ್ತಾರೆ, ಓಕೆನಾ?
ಸ್ವಲ್ಪ ಹತ್ರ.
ಸುನೀಲ್ ಮತ್ತೆ ಹೀರೋಯಿನ್ ಕಾಸ್ಟ್ಯೂಮ್ ಪ್ಲಾನ್ ಮಾಡ್ಕೊಂಡೇ ಬಂದಂಗಿದ್ದಾರೆ ಹಿಂದೆ.
ಇದು ಯಾವುದೇ ವೇದಿಕೆಯಲ್ಲಿ ನಾನು ಮೊದಲನೇ ಸಲ ಮಾತಾಡ್ತಿದ್ದೀನಿ. ಹಾಗಾಗಿ ನನ್ನ ಮೊದಲನೇ ಮಾತನ್ನ ಇವತ್ತು ನಮ್ಗೆ ಈ ವೇದಿಕೆ ಸಿಗ್ಬೇಕಾದ್ರೆ, ಈ ಚಿತ್ರರಂಗ ಅನ್ನೋ ವೇದಿಕೆ ಸಿಗ್ಬೇಕಾದ್ರೆ ಇದಕ್ಕೆ ಸತಿ ಸುಲೋಚನದಿಂದ ಹಿಡಿದು ಇಲ್ಲಿ ತನಕ ಯಾರೆಲ್ಲ ಶ್ರಮ ಪಟ್ಟಿದ್ದಾರೆ ಆ ಎಲ್ಲ ಹಿರಿಯ ಚೇತನಗಳಿಗೆ ಒಂದು ನಮಿಸುತ್ತಾ ನಾನು ಶುರು ಮಾಡೋಕೆ ಇಷ್ಟಪಡ್ತೀನಿ. ಸೊ ಚಿತ್ರರಂಗಕ್ಕೆ ಬಂದು ಒಂದು 10 ವರ್ಷ ಆಯ್ತು. ಸಿನಿಮಾ ಮಾಡ್ಬೇಕು ಅಂತ ಓಡಾಡ್ತಾ ಓಡಾಡ್ತಾ ಅದ್ರ ಮಧ್ಯೆ ಕೋವಿಡ್ ಎಲ್ಲ ಬಂತು. ಅದಾದ್ಮೇಲೆ ಪ್ರೊಡ್ಯೂಸರ್ ಸಿಗ್ತಾ ಇರ್ಲಿಲ್ಲ. ಸೊ ಅಂತ ಟೈಮಲ್ಲಿ ಒಂದಷ್ಟು ಫ್ರೆಂಡ್ಸ್ ಬಂದು, ನಮ್ಮ ಹತ್ರ ಒಂದಷ್ಟು ಅಮೌಂಟ್ ಇದೆ, ನೀನೇನಾದ್ರೂ ಮಾಡ್ತೀಯ ಆದ್ರೆ ಮಾಡು ಅಂತ ಮುಂದೆ ಬಂದ್ರು. ಸೊ ಒಂದಷ್ಟು ಜನ ಕೊಲಾಬ್ರೇಟಿವ್ ಆಗಿ ಮಾಡಿರೋ ಅಟೆಂಪ್ಟ್ ಇದು. ಸೊ ಈ ಕುಂತಿಗೆ ವರ ಸಿಕ್ಕ ತಕ್ಷಣ ಕರ್ಣನನ್ನ ಸೃಷ್ಟಿ ಮಾಡಿದ್ಲಂತೆ. ಆಮೇಲೆ ಏನ್ ಮಾಡೋದು ಅಂತ ಗೊತ್ತಾಗದೆ ನದಿಲ್ ಬಿಟ್ಲಂತೆ. ಆತರ ನಮಗೆ ಸೃಷ್ಟಿ ಮಾಡಾಗಿತ್ತು, ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಅಷ್ಟೊತ್ತಿಗೆ ದೊಡ್ಡ ಶಕ್ತಿಯಾಗಿ ಸುನಿ ಸರ್ ಮುಂದೆ ಬಂದ್ರು. ಸೊ ಅವರಿಗೆ ನಾವು ಸದಾ ಆಭಾರಿಯಾಗಿರ್ತೀವಿ. ಇನ್ನು ಕತೆ ಬಗ್ಗೆ ಬರ್ಬೇಕಂದ್ರೆ, ಅರೆಮಲ್ನಾಡು ಅಂತ ಒಂದು ಪ್ರದೇಶ ಇದೆ. ಅಂದ್ರೆ ನೀವು ಈ ಬೆಂಗಳೂರಿಂದ ಮಂಗಳೂರು ಹೋಗ್ಬೇಕಾದ್ರೆ ಈ ಘಟ್ಟ ಇಳಿಬೇಕಾದ್ರೆ ಈ ಘಟ್ಟ ಮತ್ತೆ ಊರು ಕರಾವಳಿ ಎರಡು ಪ್ರದೇಶಗಳು ಕೂಡುವಂತ ಒಂದು ಪ್ರದೇಶ ಇದೆ. ಇಲ್ಲಿ ಎರಡು ಕಡೆ ಜನ ಇರ್ತಾರೆ. ಅಂದ್ರೆ ಘಟ್ಟದ ಮೇಲಿನವರು ಇರ್ತಾರೆ, ಕರಾವಳಿಯವರು ಇರ್ತಾರೆ. ಇಲ್ಲಿ ಎರಡು ಕಡೆ ಸಂಸ್ಕೃತಿ ಇರುತ್ತೆ. ಅಂದ್ರೆ ಈ ಕಡೆಯವರು ಈ ಕಡೆ ಭಾಷೆನೂ ಮಾತಾಡ್ತಾರೆ, ಆ ಕಡೆ ಭಾಷೆನೂ ಮಾತಾಡ್ತಾರೆ. ಇಲ್ಲೊಂದು ಮಜಾ ಏನಂದ್ರೆ ನಮ್ ದೇಶದಲ್ಲಿ ಎಷ್ಟೆಲ್ಲ ವೈವಿಧ್ಯತೆ ಇದೆಯೋ ಅದೇ ಇಲ್ಲೂ ಇದೆ. ಯಾಕಂದ್ರೆ ಇಲ್ಲಿ ಒಂದಷ್ಟು ಕೇರಳದಿಂದ ಬಂದು ಮೈಗ್ರೇಟ್ ಆಗಿ ಬಂದಿರುವಂತ ಜನ ಇದ್ದಾರೆ. ಆಮೇಲೆ ಇಲ್ಲಿ ಕರಾವಳಿ ಕಡೆ ಸಂಸ್ಕೃತಿನ ಈ ಕಡೆ ಘಟ್ಟದ ಕಡೆಯವರು ಫಾಲೋ ಮಾಡ್ತಾರೆ, ಈ ಕಡೆ ಸಂಸ್ಕೃತಿನ ಆ ಕಡೆಯವರು ಫಾಲೋ ಮಾಡ್ತಾರೆ. ಆ ತರ ಇರುವಂತ ಒಂದು ಪ್ರದೇಶದಲ್ಲಿ ನಡೆಯುವಂತ ಕತೆ ಇದು. ಇಂಥ ಒಂದು ಊರಲ್ಲಿ ಅಂದ್ರೆ ಅವರಿಗೆ ಕಾಡಿನ ಜೊತೆ ಒಂದು ಅವಿನಾಭಾವ ಅಂತ ಸಂಬಂಧ ಇದೆ. ಸೊ ಅಂತ ಒಂದು ಊರಲ್ಲಿ ಒಂದಷ್ಟು ಟೈಮ್ ಇದ್ದಂತ ಅನುಭವ ನಿಮಗೆ ಕೊಡೋ ಪ್ರಯತ್ನ ಮಾಡಿದ್ದೀನಿ. ಸೊ ನನ್ನ ನಂಬಿಕೆ ಏನಂದ್ರೆ ಪ್ರತಿಯೊಬ್ಬ ಮೇಕರು ಅವನ ಅನುಭವ ಏನಿದೆ, ಅವನ ಜೀವನದಲ್ಲಿ ನೋಡಿರೋದೇನಿದೆ ಅದನ್ನೇ ಬೇಸ್ ಆಗಿಟ್ಕೊಂಡು ಸಿನಿಮಾ ಮಾಡಿದ್ರೆ ಅದು ತುಂಬಾ ಅಥೆಂಟಿಕ್ ಆಗಿ ಬರುತ್ತೆ ಅಂತ ನನ್ನ ಒಂದು ನಂಬಿಕೆ. ಸೊ ಹಾಗಾಗಿ ಅದನ್ನೇ ಕಟ್ಕೊಡುವಂತ ಪ್ರಯತ್ನ ಮಾಡಿದ್ದೇನೆ. ಸೊ ಇದರಲ್ಲಿ ತಾರಾಗಣದಲ್ಲಿ ಯಶ್ ಶೆಟ್ಟಿ ಅವರಿದ್ದಾರೆ. ಆಮೇಲೆ ಈಗ ಬಿಗ್ ಬಾಸ್ ಅಲ್ಲಿರುವಂತ Ugram Manju ಅವರು ತುಂಬಾ ಮುಖ್ಯ ಪಾತ್ರ ವಹಿಸ್ತಾ ಇದ್ದಾರೆ. ಆಮೇಲೆ ಹರ್ಷಿತಾ ಅಂತ ಸೀರಿಯಲ್ ನಟಿ ನಿಮ್ಗೆ ಗೊತ್ತಿರ್ಬೋದು. ಸೊ ಇವರು ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಆಮೇಲೆ ಬಾಲ್ Rajwadi ಅಂತ ನಿಮ್ಗೆ ಗೊತ್ತಿರ್ಬೋದು, ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅವರು. ಆಮೇಲೆ ಕರಾವಳಿ ಕಡೆಯಿಂದ ದೀಪಕ್ ರೈ ಪಾಣಾಜೆ ಅಂತ ಒಬ್ರಿದ್ದಾರೆ. ಆಮೇಲೆ ಚಂದ್ರ ಸುಳ್ಳಾಲ್, ಇವರೆಲ್ಲ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂದ್ರೆ ಅವರಿಗೆಲ್ಲ ಒಂದಷ್ಟು ಟಾಸ್ಕ್ ಆಗಿತ್ತು ಇದು. ಯಾಕಂದ್ರೆ ನಮ್ ಸಿನಿಮಾ ಒಂದು 70% ಕಾಡಲ್ಲೇ ನಡೆಯುತ್ತೆ. 70% ಆಫ್ the ಇದು ಶೂಟ್ ಕಾಡಲ್ಲೇ ಆಗಿರೋದ್ರಿಂದ ಇವರೆಲ್ಲ ಬೆಂಗಳೂರಲ್ಲಿ ಮಂಗಳೂರಲ್ಲಿ ಆರಾಮಾಗಿದ್ದವರು ಒಂದೇ ಸಲಕ್ಕೆ ಒಂದು ದಟ್ಟ ಕಾಡದು, ಅಂದ್ರೆ ನಮ್ ಕುಕ್ಕೆ ಸುಬ್ರಹ್ಮಣ್ಯ ಹತ್ರ ಶೂಟ್ ಆಗಿರೋದು. ಅಲ್ಲಿ ನೀವು ಟ್ರಾವೆಲ್ ಮಾಡಿದ್ರೆ ನೀವು ನೋಡಿರ್ಬೋದು, ನಿಮ್ಗೆ ಸಿಕ್ಕಾಪಟ್ಟೆ ದಟ್ಟ ಕಾಡೋದು. ಸೊ ಅಂತ ಕಾಡೊಳಗೆ ಒಂದು 1 ಕಿಲೋಮೀಟರ್ ಎಲ್ಲ ಟ್ರೆಕ್ ಮಾಡಿ, ಅಂದ್ರೆ ಒಂದು ಜೀಪ್ ಅಲ್ಲೆಲ್ಲ ಸಾಕ್ಸಿ ಕ್ಯಾಮ್ರಾನ ಅಲ್ಲಿ TT ಎಲ್ಲ ಹೋಗೋಕೆ ಚಾನ್ಸ್ ಇರಲಿಲ್ಲ. ಅಂದ್ರೆ ನಾವು ಅರಣ್ಯ ಇಲಾಖೆಯಿಂದ ಪರ್ಮಿಷನ್ ತಗೊಂಡೇ ಶೂಟ್ ಮಾಡಿದೀವಿ. ಸೊ ತುಂಬಾ ಕಷ್ಟಪಟ್ಟು 1 ಕಿಲೋಮೀಟರ್ ನಡ್ಕೊಂಡು ಹೋಗಿ ಅವಾಗ್ಲೇ ಒಂದಷ್ಟು ಜನ ಎಲ್ಲ ಸುಸ್ತಾಗಿರ್ತಿದ್ರು. ಆಮೇಲೂ ಫುಲ್ ಎನರ್ಜೆಟಿಕ್ ಆಗಿ ಕೆಲಸ ಮಾಡಿದ್ದಾರೆ. ಸೊ ಎಲ್ರಿಗೂ ನಾನು ಸದಾ ಋಣಿಯಾಗಿರ್ತೀನಿ. ಸೊ ಅಲ್ಲೂ ಕಾಡಲ್ಲಿ ತುಂಬಾ ದೊಡ್ಡ ಪೋರ್ಷನ್ ಬರೋದು Ugram Manju ಅವ್ರದ್ದು. ಸೊ ಅವ್ರದ್ದು ಎನರ್ಜಿ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿತ್ತು. ಆಮೇಲೆ ಎಲ್ಲ ಆರ್ಟಿಸ್ಟು, ಆಮೇಲೆ ಇದು ನಾನು ಮೊದ್ಲೇ ಹೇಳ್ದೆ, ನಾವು ಒಂದಷ್ಟು ಜನ ಕೊಲಾಬರೇಟಿವ್ ಆಗಿ ಇದ್ ಮಾಡಿದಂತ, ಹಾಗಾಗಿ ಒಂದು ಲಿಮಿಟೆಡ್ ಬಜೆಟ್ ಅಲ್ಲಿ ಇದನ್ನ ಅಚೀವ್ ಮಾಡ್ಬೇಕಿತ್ತು. ಸೊ ಹಾಗೆ ಇದು ಅಚೀವ್ ಆಗ್ಬೇಕಾದ್ರೆ ನಾನು ಇಡೀ ತಂತ್ರಜ್ಞರು ಅಂತ ಯಾರಿದ್ದಾರೆ, ಇಡೀ ತಂಡ, ಅವ್ರದ್ದೊಂದು ಸಿನಿಮಾ ಪ್ರೀತಿ ಮತ್ತೆ ಅವಿರತ ಶ್ರಮನೂ ಇದಕ್ಕೆ ಕಾರಣ. ಸೊ ಎಲ್ಲಾ ತಂತ್ರಜ್ಞರು, ನಂದು DOP Vishnu Prasad P ಅಂತ, ನೀವು ಅವ್ರ ಕೆಲಸನ ನೀಲಿ ಹಕ್ಕಿ ಅಂತ ಸಿನಿಮಾದಲ್ಲಿ ನೋಡಿರ್ಬೋದು. ಸೊ ಇನ್ನೂ ಒಂದಷ್ಟು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಸೊ ಆಮೇಲೆ ಪ್ರಸಾದ್ ಕೆ ಶೆಟ್ಟಿ ಅಂತ, ಅವರು ಮಂಗಳೂರು ಮೂಲದವರು, ಅವರು ಮ್ಯೂಸಿಕ್ ಮಾಡಿದ್ದಾರೆ. ಸೊ ಇನ್ನೊಂದಷ್ಟು ಹೆಚ್ಚುವರಿಯಾಗಿ ಇದಕ್ಕೆ ಒಂದಷ್ಟು ಸಂಗೀತವನ್ನ ಪೂರ್ಣಚಂದ್ರ ತೇಜಸ್ವಿ ಅವರು ಕೊಡ್ತಾ ಇದ್ದಾರೆ. ಸೊ ಆಮೇಲೆ ಇದು ಈ ಒಂದು ಅನುಭವ ಕಾಡಲ್ಲಿ ಅಂತ ಒಂದು ಊರಲ್ಲಿ ನೀವಿದ್ದಂತ ಅನುಭವ ನಿಮಗೆ ಚೆನ್ನಾಗಿ ಕಟ್ಕೊಡೋಕೆ ಬೇಬಿ ಚಂದ್ ಪೌಲ್ ಮತ್ತೆ ರವಿ ಹಿರೇಮಠ ಅಂತ ಅವರಿಬ್ರು ಸೌಂಡ್ ಇಂಜಿನಿಯರ್ಸ್, ಅವ್ರದ್ದು ಕೆಲಸನೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಇಲ್ಲಿ ಎಷ್ಟೇ ನಾವು ಪ್ಲಗಿನ್ಸ್ ಎಲ್ಲ ವರ್ಕ್ ಮಾಡಿದ್ರು ಆ ಕಾಡಲ್ಲಿರುವಂತ ಅನುಭವವನ್ನ ತಂದ್ಕೊಡಕ್ ಆಗಲ್ಲ. ಅದಕ್ಕೋಸ್ಕರ ನಾವು ಮತ್ತೆ ಆ ಕಾಡಿಗೆ ಹೋಗಿ ಅಲ್ಲಿರೋ ಸೌಂಡು, ಅಲ್ಲಿರೋ ಜೀರಂಡ ಶಬ್ದ ಅದೆಲ್ಲ ಒಂದು ರೆಕಾರ್ಡ್ ಮಾಡಿ. ಸೊ ಇದಕ್ಕೆ ನಿಮ್ಗೆ ಈ ಹೇಗಂದ್ರೆ ನೀವೀಗ ಒಂದು 2 ಗಂಟೆ ಈ ಸಿನಿಮಾ ನೋಡಿದ್ರೆ ನೀವು ಆ ಊರಲ್ಲಿ ಇದ್ದೀರಾ, ಅಲ್ಲಿ ನಡೆಯುವಂತ ಒಂದು ಏನೋ ಒಂದು ಘಟನೆಯನ್ನ ನೀವು ಯಾವುದೋ ಒಂದು CC camera ಹಾಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅನ್ನೋ ತರ ಮೂಡ್ ಬರ್ತಾ ಇದೆ. ಸೊ ಹೀಗೆ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈಗ ನೀವೆಲ್ಲ ಇದನ್ನ ಜನರ ಹತ್ರ ತಲುಪಿಸೋಕೆ ನಮಗೆ ಸಹಾಯ ಮಾಡಬೇಕು ಅಂತ ಕೋರ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Rakshit sir, ಶೆಟ್ರಿಗೆ villain ಅಂತ ಒಂದು ಲೇಬಲ್ ಅಂಟಿಸ್ಬಿಟ್ಟಿದ್ದಾರೆ ಕೆಲವರು. ಆದ್ರೆ ಬೇರೆ ಬೇರೆ ರೇಂಜ್ ಆಫ್ ಪಾತ್ರಗಳನ್ನ ಮಾಡೋ ಕ್ಯಾಲಿಬರ್ ಇದೆ ಶೆಟ್ರಿಗೆ. ಅವರ ಪರ್ಫಾರ್ಮೆನ್ಸ್ ನೀವು ಆಸ್ ಅನ್ ಡೈರೆಕ್ಟರ್ ಆಗಿ ಹೇಗೆ ನೋಡ್ತೀರಾ?
ಸಿ, ಇವರು ನಂಗೆ NSD time ಇಂದನೂ ಗೊತ್ತು. ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಿಂದ ಬಂದಿರುವಂತ ತುಂಬಾ ಕಮ್ಮಿ ಆರ್ಟಿಸ್ಟ್ ಇಲ್ಲಿರೋದು. ಸೊ ಆ ಟೈಮಲ್ಲಿ ಇವ್ರದ್ದು ನಾನು ಡ್ರಾಮಾಸ್ ನೋಡಿದ್ದೀನಿ. ಅವರು ಚೈನಾದಲ್ಲಿ ಹೋಗಿ, ಪಾಕಿಸ್ತಾನ ಹೋಗಿ ಪರ್ಫಾರ್ಮೆನ್ಸ್ ಮಾಡಿರೋ ವಿಡಿಯೋಸ್ ನೋಡಿದ್ದೀನಿ. ಬಟ್ ಇಲ್ಲಿ ಬಂದ್ಮೇಲೆ ಅದೇನೋ ಅವ್ರನ್ನ ವಿಲನ್ ಫಸ್ಟ್ ಫಿಲ್ಮ್ ಅಲ್ಲಿ ವಿಲನ್ ಮಾಡಿದ್ಮೇಲೆ ಏನೋ ಅವ್ರದ್ದು ಇದ ನಂಗೆ ಗೊತ್ತಿಲ್ಲ, ಎಲ್ಲ ಸಿನಿಮಾದಲ್ಲೂ ಅದೇ ಕ್ಯಾರೆಕ್ಟರ್ ಅವ್ರಿಗೆ ಸಾಲ್ ಸಾಲ್ ಸಾಲಾಗಿ ಬಂತು. ಸೊ ನಂಗೆ ಯಾವತ್ತೂ ಬೇಜಾರಿತ್ತು, ಯಾಕಂದ್ರೆ ಇವ್ರು ಇಷ್ಟು ಒಳ್ಳೆ ಪರ್ಫಾರ್ಮರ್, ಇವ್ರ ಒಳಗಡೆ ಇರುವಂತ ಒಂದು ಟ್ಯಾಲೆಂಟ್ ನ ಹೊರಗಡೆ ತರಕ್ಕೆ ಯಾವ್ದು ಕ್ಯಾರೆಕ್ಟರ್ ಸಿಗ್ತಾ ಇಲ್ವಲ್ಲ ಅಂತ. ಸೊ ಹಾಗಾಗಿ ನಾನು ಇವ್ರಿಗೆ ಒಂದು 10-12 ವರ್ಷದಿಂದ ಪರಿಚಯ ಇರೋದ್ರಿಂದ ನಾನು ಅನ್ಕೊಂಡಿದ್ದೆ, ಇವ್ರನ್ನ ನನ್ನ ಸಿನಿಮಾದಲ್ಲಿ ಹಾಕಿದ್ರೆ ನಾನು ಅಂತ ಪಾತ್ರ ಅಂತೂ ಮಾಡಲ್ಲ, ಅವ್ರದ್ದೇನು ನ್ಯಾಚುರಲ್ ಪ್ಯಾಟರ್ನ್ ಏನಿದೆ ಅದನ್ನ ಬ್ರೇಕ್ ಮಾಡುವಂತ ಪಾತ್ರನೇ ಕೊಡ್ಬೇಕು ಅಂತ. ಸೊ ಹಾಗಾಗಿ ಈ ಪಾತ್ರಕ್ಕೆ ಇವರು ತುಂಬಾ ಸೂಟ್ ಆಗ್ತಾರೆ. ಸೊ ಹೇಗಂದ್ರೆ ಅವರು ನೋಡಕ್ಕೆ ತುಂಬಾ ಶಕ್ತಿಶಾಲಿಯಾಗಿ ಕಾಣ್ತಾರೆ, ಬಟ್ ಇಲ್ಲಿ ಸಿಚುವೇಶನ್ ಹೆಂಗಿರುತ್ತೆ ಅಂದ್ರೆ ಅವ್ರಿಗೆ ಶಕ್ತಿ ಪ್ರದರ್ಶನ ಮಾಡೋಕೆ ಚಾನ್ಸೇ ಇಲ್ಲ. ಅವರು ಆ ತರ ಸಿಚುವೇಶನ್ ಅಲ್ಲಿ ಅವರು ಚೆನ್ನಾಗಿ ನಟಿಸಿದ್ದಾರೆ.
ಯುಕ್ತಿ ಪ್ರದರ್ಶನನ? ಯುಕ್ತಿ ಪ್ರದರ್ಶನ.
ಹಾ, ಅವ್ರು ಬಚಾವ್ ಆಗ್ಬೇಕಾದ್ರೆ ಯುಕ್ತಿ ಪ್ರದರ್ಶನನೇ ಮಾಡ್ಬೇಕು. ಸೊ ಮೋಸ್ಟ್ಲಿ ಅವರ ಒಳಗಡೆ ಇರೋ ಆಕ್ಟಿಂಗ್ ಪ್ರತಿಭೆಗೆ ಇದೊಂದು ಚಾಲೆಂಜ್ ಅಂತ ಅನ್ಸುತ್ತೆ.
Thank you.
Sir, ಯಾವ ಹಂತದಲ್ಲಿದೆ ಈ ಸಿನಿಮಾ?
ಆ ಸಿನಿಮಾ ಇನ್ನೇನು ಫೈನಲ್ ಹಂತದಲ್ಲಿದೆ ಸರ್, ಪೋಸ್ಟ್ ಪ್ರೊಡಕ್ಷನ್ ಫೈನಲ್ ಹಂತದಲ್ಲಿದೆ. ಸೊ ನಾವು ಅಂದ್ರೆ ಮುಂದಿನ ತಿಂಗಳಷ್ಟೊಳಗೆ ಸಿನಿಮಾ ರೆಡಿ ಇರುತ್ತೆ. ಆಮೇಲೆ ಒಂದಷ್ಟು ಬೇರೆ ಬೇರೆ ದೊಡ್ಡವರ ಸಿನಿಮಾಗಳೆಲ್ಲ ನೋಡ್ಕೊಂಡು ನಾವು ರಿಲೀಸ್ಗೆ ಪ್ಲಾನ್ ಮಾಡ್ತೀವಿ.
ಈ 10 ಇಯರ್ಸ್ ಇಂದ ಇದ್ದೇ ಅಂದ್ರಲ್ಲ, ಏನೇನು ಮಾಡಿದ್ರಿ 10 ವರ್ಷದಲ್ಲಿ?
ಸರ್, ನಾನು ಫಸ್ಟ್ ಬಂದ್ಬಿಟ್ಟು ಕಾಲೇಜ್ ಮುಗಿಸಿ ಪುತ್ತೂರಿಂದ ಬೆಂಗಳೂರು ಬಂದೆ ನಿರ್ದೇಶಕನಾಗ್ಬೇಕು ಅಂತ. ಆಮೇಲೆ ಫಸ್ಟ್ ಬಂದ್ಬಿಟ್ಟು ಒಂದು ಜಂಗಮರಂಗ ಅಂತ ಒಂದು ನಾಟಕ ತಂಡ ಇತ್ತು, ಅದರಲ್ಲಿ ನಾನು ಆಕ್ಟರ್ ಆಗಿ ಮತ್ತೆ ಸೆಟ್ ವರ್ಕ್ ಎಲ್ಲ ವರ್ಕ್ ಮಾಡಿದೆ. ಅಲ್ಲಿ ಪ್ರಮೋದ್ ಶಿಗ್ಗಾಂವ್ ಅಂತ ಡೈರೆಕ್ಟರ್ ಇದ್ರು, ಅವ್ರ ಜೊತೆ ವರ್ಕ್ ಮಾಡಿದೆ ಸ್ವಲ್ಪ ಟೈಮ್. ಆಮೇಲೆ ಒಂದಷ್ಟು ಸೀರಿಯಲ್ಗಳಲ್ಲಿ, ಒಂದಷ್ಟು ತುಳು ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ, ಒಂದಷ್ಟು ಕನ್ನಡ ಸಿನಿಮಾದಲ್ಲಿ ಅಸೋಸಿಯೇಟ್, ಅಸಿಸ್ಟೆಂಟ್ ಡೈರೆಕ್ಟರ್ ಹೀಗೆ ವರ್ಕ್ ಮಾಡಿದೆ.
ಜಲಂತ ಮೂವಿಯಲ್ಲಿ ಅಸಿಸ್ಟ್ ಆಗಿ ಕೆಲಸ ಮಾಡಿದ್ರು.
ಕ್ರೌಡ್ ಫಂಡಿಂಗ್ ಸಿನಿಮಾನ ಇದು?
ಲುಂಗಿಯಲ್ಲಿ
ಹಾ ಸರ್,
ಕ್ರೌಡ್ ಫಂಡಿಂಗ್ ಸಿನಿಮಾನ ಇದು?
ಕ್ರೌಡ್ ಫಂಡಿಂಗ್ ಅಲ್ಲ, ಫ್ರೆಂಡ್ಸ್ ಫಂಡಿಂಗ್. ಅಂದ್ರೆ
ಲಿಮಿಟೆಡ್ ಅಷ್ಟೇ.
ಸೊ ಎಲ್ಲರೂ ಸೇರಿ ಒಂದು 10-12 ಜನ ಇದ್ದಾರೆ ಸರ್,
ಕ್ಯಾಪ್ಷನ್ ಚೆನ್ನಾಗಿದೆ, FF.
Friends funding. So ಇದಕ್ಕೆ ಏನಂದ್ರೆ ಫಂಡಿಂಗ್ ಹಾಕ್ದವರೆಲ್ಲ ನನ್ನ ಫ್ರೆಂಡ್ಸ್. ಅವ್ರು ಅಂದ್ರೆ ಒಂದು 10 ವರ್ಷ ನನ್ನ ಸ್ಟ್ರಗಲ್ ನೋಡಿದ್ರಲ್ಲ, ನನ್ನ ಅವಸ್ಥೆ ನೋಡಕ್ಕಾಗದೆ ಫೈನಲ್ ಏನಾದ್ರು ಮಾಡಪ್ಪ ಅಂತ ಕೊಟ್ಟವರೇ ಇರೋದು.
ಇಡೀ ಸಿನಿಮಾ ಫಾರೆಸ್ಟ್ಲೇ ಇರುತ್ತೆ.
ಸರ್, ಇದು ಕಾಡಿನ ಬದಿ ಇರುವಂತ ಒಂದೇ ಊರಲ್ಲಿ ನಡೆಯುವಂತ ಕತೆ. ಆ ಊರು ಮತ್ತೆ ಆ ಊರ್ ಪಕ್ಕ ಇರೋ ಕಾಡಲ್ಲಿ ಇಡೀ ಸಿನಿಮಾ ನಡೆಯುತ್ತೆ. ಅಲ್ಲಿಂದ ಹೊರಗಡೆ ನಾವು ಹೋಗಲ್ಲ, ಅಂದ್ರೆ ಕತೆ ಹೋಗಲ್ಲ. ಸೊ ಆ ಊರೊಳಗೆ ನಡೆಯುವಂತ ಮಜವಾದ ಕತೆ. ಅಂದ್ರೆ ಹೇಗಂದ್ರೆ ನಿಮಗೆ ಒಂದೇ ಊರೊಳಗೆ ಅಂದಾಗ ನೀವು ಏನು ಈ ಆರ್ಟ್ ಸಿನಿಮಾ ಮಾದರಿ ಅಲ್ಲ, ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್. ಒಂದು ಸಣ್ಣ ಘಟನೆ ನಡೆಯುತ್ತೆ, ಅದರಿಂದ ಇಡೀ ಊರಲ್ಲಿ ಏನೋ ಚಿತಲ್ ಪತಲ್ ಆಗುತ್ತಲ್ಲ, ಅದನ್ನ ಒಂದು ಕಥೆಯಾಗಿ ಇದ್ ಮಾಡಿದೆ
ಈ ಭಾಷೆ ಎಲ್ಲ ಹೇಗೆ?
ಸರ್. ಅದೇ ನಾನು ನಿಮ್ಗೆ ಮೊದ್ಲೇ ಹೇಳ್ದೆ, ಈಗ ಕರಾವಳಿ ಕಡೆ ಭಾಷೆನ
ಸಿನಿಮಾನಲ್ಲಿ ಏನು ಯೂಸ್ ಮಾಡಿದ್ದೀರಾ?
ಅದೇ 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 ಈಗ ಸಿನಿಮಾದಲ್ಲಿ ಏನಂದ್ರೆ ನಾನು ಈ ವೆರೈಟಿ ಆಫ್ ನಾನು ಸೆಲೆಕ್ಟ್ ಮಾಡಿರೋ ಪ್ಲೇಸ್ ಅಲ್ಲಿ ಎಲ್ಲಾ ಕಡೆಯಿಂದ ಬಂದಿರೋ ಜನ ಇರ್ತಾರೆ. ಅಂದ್ರೆ ಅಲ್ಲಿ ಒಂದಷ್ಟು ಕೇರಳದಿಂದ ಮೈಗ್ರೇಟ್ ಆಗಿ ಬಂದಿರುವಂತವ್ರು ಇದ್ದಾರೆ. ಅಂದ್ರೆ ರಿಯಲ್ ಇದು ನಾನು ನೋಡಿರೋ ಪ್ರಪಂಚ ಇದು.
ಅವರೆಲ್ಲ ಮಲಯಾಳ ಮಾತಾಡ್ತಾರೆ.
ಅವರು ಒಂದಷ್ಟು ಅವ್ರ ಭಾಷೆ ಅಲ್ಲಿಗೆ ಇದಾಗಿರುತ್ತೆ. ಮತ್ತೆ ಈಗ ನಾವು ಶೂಟ್ ಮಾಡಿರೋದು ಸುಳ್ಯದಲ್ಲಿ ಸರ್. ಸುಳ್ಯ ಸಂಪಾಜೆ ಈ ಪ್ರದೇಶದಲ್ಲಿ ಏನಂದ್ರೆ ಕೊಡವ ಮಾತಾಡೋ ಜನ ಇದ್ದಾರೆ, ಅಲ್ಲಿ ಅರೆಭಾಷೆ ಅಂತ ಒಂದಷ್ಟು ಜನ ಮಾತಾಡ್ತಾರೆ. ಆಮೇಲೆ ಇದು ಕರಾವಳಿ ಕಡೆ ಜನ ಇದ್ದಾರೆ, ಅವರು ತುಳು ಇನ್ಫ್ಲೂಯೆನ್ಸ್ ಇರುತ್ತೆ. ಸೊ ಇಲ್ಲಿ ಕನ್ನಡನೇ ಎಲ್ಲರೂ ಮಾತಾಡ್ತಾರೆ, ಬಟ್ ಅವ್ರ ಭಾಷೆಗೆ ಅವರ ಒರಿಜಿನಲ್ ಬ್ಯಾಕ್ ಗ್ರೌಂಡ್ ಇದೆಯಲ್ಲ, ಅದು ಇನ್ಫ್ಲೂಯೆನ್ಸ್ ಮಾಡ್ತಾ ಇರುತ್ತೆ. ಸೊ ಒಂದಷ್ಟು ಘಟ್ಟದ ಮೇಲಿನ ಜನ ಇದ್ದಾರೆ, ಅವರು ಇಲ್ಲಿ ಈ ಕಡೆ ಭಾಷೆನೇ ಮಾತಾಡ್ತಾರೆ.
ಕನ್ನಡ ಆ್ಯಕ್ಸೆಂಟು ಬೇರೆ ಬೇರೆ ಥರ ಇರ್ತದೆ.
ಹೌದು, ಬೇರೆ ಬೇರೆ ಕ್ಯಾರೆಕ್ಟರ್ ಬೇರೆ ಬೇರೆ ತರ ಮಾತಾಡುತ್ತೆ.
ಜಂಗಲ್ ಓಕೆ, ಮಂಗಲ್ ಏನಿದೆ?
ಮಂಗಗಳ ಕತೆ ಅದು ಜಂಗಲ್.
ಇದು ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅಂದ್ರೆ ಉತ್ತರ ಕರ್ನಾಟಕ ಕಡೆ ಈ ನಾವು ಇದಕ್ಕೆ ಒಂದು ಟೈಟಲ್ ಅಂತ ಹುಡುಕುವಾಗ ನಮ್ಗೊಂಚೂರು ಚಾಲೆಂಜಿಂಗ್ ಆಗಿತ್ತು, ಇದಕ್ಕೆ ಏನ್ ಟೈಟಲ್ ಇಡೋದು ಅಂತ. ಸೊ ಅದು ಹುಡುಕ್ತಾ ಹೋಗಿ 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 ಅದೊಂದು ಆ ಟೈಟಲ್ ಮಾತ್ರ ಉತ್ತರ ಕರ್ನಾಟಕ ಕಡೆ ಸಿಕ್ತು. ಅಲ್ಲಿ ಜಂಗಲ್ ಮಂಗಲ್ ಅಂತ ಒಂದು ಇದನ್ನ ಯೂಸ್ ಮಾಡ್ತಾರೆ. ಸೊ ಅಲ್ಲಿಂದ ಸಿಕ್ತು ನಮ್ಗೆ. ನಿಮ್ಗೆ ಬಹುಶಃ ಒಂದು ಟೀಸರ್ ಅಂತ ಬಿಡ್ತೀವಿ ಫಸ್ಟ್ ಇದೇ ಮಂತ್ ಎಂಡ್ಗೆ, ಅದರಲ್ಲಿ ನೀಟಾಗಿ ಗೊತ್ತಾಗುತ್ತೆ ಏನು ಅಂತ.
ಕಮ್ಮಿಯಲ್ಲಿ ಮಾತಾಡ್ಬಿಟ್ಟು ಆದಷ್ಟು ಬೇಗ ಮುಗಿಸೋಣ, ಯಾಕಂದ್ರೆ ಸುನಿ ಸರ್ ಮಾತಾಡೋದನ್ನ ಕೇಳೋಕೆ ನಾವು ತುಂಬಾ ಇಷ್ಟಪಡ್ತೀವಿ, ನೀವು ಕೂಡ ಅದ್ ಕಾಯ್ತಾ ಇರ್ತೀರ. ಅದಕ್ಕೆ ಜಂಗಲ್ ಮಂಗಲ್ ಇದು ಅರ್ಧ ನಾಡಿನ ಕತೆ, ಅರ್ಧ ಕಾಡಿನ ಕತೆ. ಈ ನಾಡಲ್ಲಿರುವ ಮಂಗಗಳು ಕಾಡಿಗೆ ಹೋದಾಗ ಏನಾಗುತ್ತೆ? ಸೊ ನಾವು ಇಬ್ಬರಿಂದ ಶುರು ಆಗುತ್ತೆ ಸ್ಟೋರಿ, ಆಮೇಲೆ ಇಡೀ ಊರು ಸೇರುತ್ತೆ, ಅಂತದ್ದು ಏನ್ ನಡೆಯುತ್ತೆ ಅನ್ನೋದೇ ಅದೊಂಥರ ಸ್ಟೋರಿ. ಇದು ತುಂಬಾ ಚೆನ್ನಾಗಿದೆ. ಅಂದ್ರೆ ಸರ್ ಕೇಳಿದ್ರೆ ನೀವು ಅವಾಗ ನೀವ್ ಯಾಕೆ ಹೀರೋ ಆಗಲ್ಲ ಅಂತ ಹೇಳ್ಬಿಟ್ಟು, ನಂಗೆ ಹೀರೋ ಆಗಿ ಮಾಡೋದಂದ್ರೆ ಅದೊಂಥರ ತುಂಬಾ ರೆಸ್ಪಾನ್ಸಿಬಲ್ ಆಗಿರುವಂತ ವರ್ಕ್ ಅದು. ಅದಕ್ಕೆ ಸರಿಯಾದ ಸ್ಕ್ರಿಪ್ಟ್ ಸಿಗಬೇಕು, ಡೈರೆಕ್ಟರ್ ಸಿಗಬೇಕು. ಇಲ್ಲ ದುಡ್ಡು 5-5 ಲಕ್ಷ ತಗೊಳ್ಳೋದನ್ನ ದುಡ್ಡು ಮಾಡ್ಬೋದಿತ್ತು, ಆದ್ರೆ ಹಂಗ ಆಗಲ್ಲ. ಅಂದ್ರೆ ಆಕ್ಟಿಂಗ್ ನ ಪ್ಯಾಷನ್ ಆಗಿ ತಗೊಂಡ್ಮೇಲೆ ಸ್ಕ್ರಿಪ್ಟ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹಂಗೆ ಹೀರೋ ಆಗಿ ಮಾಡಿದ್ದು ಸೂಜಿದಾರ, ನಂಗೆ ತುಂಬಾ ಇಷ್ಟ ಆಗಿತ್ತು ಆ ಸ್ಕ್ರಿಪ್ಟ್. ಆ ನಂತರ ಚಿಂಚಿ ಅಂತ ಮಾಡಿದೆ, ಅದು ಇನ್ನೂ ರಿಲೀಸ್ ಆಗ್ಬೇಕು. ಅದರ ಡೈರೆಕ್ಟರ್ ಬಂದ್ಬಿಟ್ಟು ಮನು ಶೇಡ್ಕರ್, ಈ ಮೂವಿಯ ಎಡಿಟರ್. ಅದು ಕೂಡ ತುಂಬಾ ಎಕ್ಸ್ಪೆರಿಮೆಂಟಲ್ ಆಗಿದೆ. ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ ಅವರೇ ಆ ಮೂವಿಗೆ. ಆಮೇಲೆ ಈ ಸ್ಕ್ರಿಪ್ಟ್ ಇವರು, ನಾವೆಲ್ಲ ರೂಮ್ ಇಟ್ಗಳು, ಸುಮಾರು 5-6 ವರ್ಷ ರೂಮ್ ಇಟ್ಗಳು. ಆ ಪ್ರೀತಿ ಮೇಲೆ ಕೊಟ್ರು ಅಥವಾ ಆಕ್ಟಿಂಗ್ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ ಅಂತ ಗೊತ್ತಿದ್ದು ಕೊಟ್ರು ಗೊತ್ತಿಲ್ಲ, ಅದು ಮತ್ತೆ ಅವ್ರ ಕೇಳ್ಬೇಕು. ಏನಾಗ್ತಿತ್ತು ಈ ತರ ಆದಾಗ ತುಂಬಾ ಕಷ್ಟ ಆಗ್ತಿತ್ತು ಅದನ್ನ, ಸರಿನಾ? ಸೊ ಈ ಮೂವಿಯಲ್ಲಿ ಇದ್ರಲ್ಲಿ ನಾನು ಹೀರೋ ಅಲ್ಲ, ಇವ್ರು ಹೀರೋಯಿನ್ ಅಲ್ಲ, ಇವ್ರ ಸ್ಟೋರಿ, ಇವರ ಸ್ಕ್ರೀನ್ ಪ್ಲೇ ಹೀರೋ ಇದರಲ್ಲಿ, ಮತ್ತೆ ಇವರೇ ಹೀರೋ ಇದರಲ್ಲಿ. ಅಷ್ಟು ಚೆನ್ನಾಗಿದೆ. ಸ್ಟೋರಿ ಕೇಳೋಕೆ ಅಷ್ಟು ಮಜವಾಗಿತ್ತು. ಸುಮಾರು ನಾವೊಂದು 30 ದಿವಸದಲ್ಲಿ ಶೂಟ್ ಮಾಡಿದ್ವಲ್ಲ, ಸ್ವಲ್ಪನೂ ಕಷ್ಟ ಆಗಿಲ್ಲ ನಮ್ಗೆ. ಇವ್ರು ಹೇಳಿದ್ರಲ್ಲ, ತುಂಬಾ ಟಫ್ ಇತ್ತು ಆ ಕಾಡಲ್ಲಿ ಶೂಟ್ ಮಾಡೋದು, ಅಲ್ಲಿ ನಡ್ಕೊಂಡು ಹೋಗೋದು. ಯಾಕಂದ್ರೆ ಕ್ರೇನ್ ಅವರ ಕ್ರೇನ್ ಏನು ಬಿಡಿ ಭಾಗ ಇದೆ ಅದನ್ನೆಲ್ಲ ಎತ್ಕೊಂಡು ಹೋಗ್ಬೇಕಾಗಿತ್ತು ಎಲ್ಲ ಆಕ್ಟರ್ಗಳು, ಯಾಕಂದ್ರೆ ಅವ್ರಿಗೆ ತಗೊಂಬರಕ್ ಆಗ್ತಿರ್ಲಿಲ್ಲ. ಅದೆಲ್ಲ ವರ್ಕ್ ಮಾಡಿದ್ವಿ, ಆದ್ರೆ ಎಲ್ಲೂ ಕಷ್ಟ ಅಂತ ಅನ್ಸಿಲ್ಲ, ಯಾಕಂದ್ರೆ ಸ್ಟೋರಿ ಅಷ್ಟು ನಮ್ಗೆ ಖುಷಿ ಕೊಡ್ತಿತ್ತು ಅದು ಮಾಡೋಕೆ. ಆಕ್ಚುಲಿ ಅವರ ಫಸ್ಟ್ ನಾನು ಕಾಸ್ಟ್ ಮಾಡಿದ್ದು ಅದರಲ್ಲಿ Ugram Manju ಅವರ ರೋಲ್ಗೆ. ಆಮೇಲೆ ಏನನ್ಸ್ತು ಗೊತ್ತಿಲ್ಲ, ನನ್ನ ಹೀರೋ ಮಾಡಿಬಿಟ್ರಿ ಅವರು. Thank you, thank you very much.
ಈ ಚಿತ್ರದಲ್ಲಿ ನಾನು ದಿವ್ಯಾ ಅನ್ನುವಂತ ಒಂದು ಪಾತ್ರವನ್ನ ನಿರ್ವಹಿಸ್ತಾ ಇದ್ದೀನಿ. ದಿವ್ಯಾ ಅಂಗನವಾಡಿ ಟೀಚರ್. ಕರಾವಳಿ ಕಡೆ ಹೇಗಿರ್ತಾರೆ ಹುಡುಗಿರು, ಅದೇನು ನಂಗೆ ಐಡಿಯಾನೇ ಇಲ್ಲ, because non Bengaluru ಹುಡುಗಿ. ಬೆಂಗಳೂರು, ಅಪ್ಪನವ್ರ ಗುಬ್ಬಿ ಎರಡು ಬಿಟ್ರೆ ನಂಗೆ ಬೇರೆ ಯಾವ್ದು ಗೊತ್ತೇ ಇರ್ಲಿಲ್ಲ. ಸೊ ಡೈರೆಕ್ಟರ್ ಕತೆ ಹೇಳುವಾಗ ನಾನ್ ಇದನ್ ಮಾಡ್ಬೋದಾ ಅಂತ ನನ್ಗೆ ಒಂದು ಕ್ವಶನ್ ಆಗಿತ್ತು. ಅಂಡ್ Yash Shetty ಸರ್ ಆಗಿರ್ಬೋದು, Ugram Manju ಸರ್ ಆಗಿರ್ಬೋದು, ಇವ್ರು NSD ಅವರು ಅಷ್ಟು ಎನರ್ಜಿ ಕೊಟ್ಟು ಅವ್ರು ಆಕ್ಟ್ ಮಾಡ್ತಾರೆ, ಅವ್ರ ಎನರ್ಜಿನ ನಾನು ಹೆಂಗ್ ಮ್ಯಾಚ್ ಮಾಡೋದು ಅಂತ ನನಗೆ ಒಂದು ಡೌಟ್ ಇತ್ತು. ಬಟ್ ಎಲ್ರು ಇಡೀ ಟೀಮ್ ಸೇರಿ ಈ ತರ ಬಿಹೇವ್ ಮಾಡ್ತಾರೆ, ಈ ತರ ಮಾತಾಡ್ತಾರೆ. ಒಂದಷ್ಟು ಮೂವೀಸ್ಗಳನ್ನ ರೆಫರ್ ಮಾಡಿದ್ರು, ಇದನ್ನ ನೋಡು ನಿಂಗೊಂದು ಐಡಿಯಾ ಬರುತ್ತೆ ಅಂತ ಹೇಳಿ. ಸೊ ಹಾಗೆ ನಾನು ಈಗ ಔಟ್ಪುಟ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ, ಇದು ನಾನೇನು ಆಕ್ಟ್ ಮಾಡಿರೋದು ಅನ್ನೋಷ್ಟು ಖುಷಿ ಆಗುತ್ತೆ. ಸೊ ಅದೆಲ್ಲ ಕ್ರೆಡಿಟ್ಸು ನಮ್ಮ ನಿರ್ದೇಶಕರಿಗೆ ಹೋಗ್ಬೇಕು. ಅಂಡ್ ನಾನು ಹೇಳ್ದಂಗೆ ಬೆಂಗಳೂರು ಹುಡುಗಿಯಾಗಿ ಫಸ್ಟ್ ಡೇ ಶೂಟ್ ಹೋದಾಗ ಸ್ವಲ್ಪ ಹೆಂಗಾಯ್ತು ಅಂದ್ರೆ, ಸುಳ್ಯದಲ್ಲಿ ಸ್ಟೇ ಆಗ್ತಿದ್ವಿ, ಅಲ್ಲಿಂದ ಮತ್ತೆ 1 ಅವರ್ ನಾವು ಏನು ಶೂಟ್ ಮಾಡುವಂತ ಪ್ಲೇಸ್ಗೆ, ಅಲ್ಲಿಂದ ಮೇಕಪ್ ಮಾಡ್ಕೊಂಡು ಮತ್ತೆ ಒಂದು 20 ಮಿನಿಟ್ಸ್ ನಡ್ಕೊಂಡು ಹೋಗ್ಬೇಕಿತ್ತು. ಸೊ ಫಸ್ಟ್ ಡೇನೆ ನನ್ಗೆ ಹೆಂಗಾಯ್ತಂದ್ರೆ, ಎಲ್ ಬಂದ್ ಸಿಗಾಕೊಂಡ್ಬಿಟ್ಟಪ್ಪ, ವಾಪಸ್ ಹೋಗ್ಬಿಡೋಣ ಅನ್ನೋಷ್ಟು ಇದಾಗಿತ್ತು. ನಿರ್ದೇಶಕರು ಕೂಡ ಹೇಳಿದ್ದೆ ನಾನು, ಇನ್ನು ಎಷ್ಟ್ ದಿನ ಶೂಟ್ ಮಾಡ್ಬೇಕಾಗುತ್ತೆ ನಾವು ಅಂತ ಹೇಳ್ಬಿಟ್ಟು. ಬಟ್ ಆಫ್ಟರ್ ಸಮ್ ಟೈಮ್ ಒಂದು 2-3 ದಿನ ಆಗ್ತಾ ಆಗ್ತಾ ಅಲ್ಲಿ ಆ ಪ್ಲೇಸ್ ಎಷ್ಟು ಬ್ಯೂಟಿಫುಲ್ ಆಗಿದೆ, ಅಲ್ಲಿನ ಜನ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾರೆ. ಕಂಪ್ಯಾರಿಸನ್ ಅಂತ ಅಲ್ಲ, ಬಟ್ ಅಲ್ಲಿ ಒಂದು 5-6 ಮನೆ ಇದ್ರು ಇಲ್ಲೆಲ್ಲ ಹೇಗೆ ಹೇಳಿ ಸೆಲ್ಫೀಸ್ ತಗೋತಾರೆ, ಇಲ್ಲ ಅದು ಇದು ಮಾತಾಡ್ತಾರೆ. ಅವ್ರು ಸೆಲ್ಫೀಸು ಕೇಳಲ್ಲ, ಏನೂ ಇಲ್ಲ. ಊಟ ಆಯ್ತಾ, ಅದಾಯ್ತಾ, ಇದಾಯ್ತಾ ಅಂತ ಅನ್ಕೊಂಡು ಅವರೇ ದಿನ ಒಬ್ಬೊಬ್ರು ಊಟ ಕಳ್ಸ್ಕೊಡಕ್ ಶುರು ಮಾಡಿದ್ರು. ತುಂಬಾ ಪ್ರೀತಿ ತೋರ್ಸಿದ್ರು ಎಲ್ರು. ಅಂಡ್ ಲಾಸ್ಟ್ ಬರುವಾಗ ನನ್ಗೆ ಬೇಜಾರಾಗ್ತಿತ್ತು, ಅಯ್ಯೋ ಇಲ್ಲೇ ಇದ್ರೆ ಚೆನ್ನಾಗಿರ್ತಿತ್ತಲ್ಲ ಅಂತ. ಮತ್ತು ನೋ ಇಂಟರ್ನೆಟ್, ಇಂಟರ್ನೆಟ್ ಎಲ್ಲೂ ಸಿಗ್ತಿರ್ಲಿಲ್ಲ, ಅಪ್ಪ ಅಮ್ಮನ ಜೊತೆ ಮಾತಾಡೋದಕ್ಕೂ ಕಾಲ್ಗೇನು ಸಿಗ್ತಾ ಇರ್ಲಿಲ್ಲ. ಸೊ ತುಂಬಾ ಬ್ಯೂಟಿಫುಲ್ ಆಗಿತ್ತು ಜರ್ನಿ. ಅಂಡ್ ಅದಕ್ಕೆ ಎಲ್ಲ ಲೈಟ್ ಆಫೀಸರ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ತುಂಬಾ ಕಷ್ಟಪಟ್ಟಿದ್ದಾರೆ. ಅವರೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ಅಂಡ್ ನನ್ನ ಪಾತ್ರ ಇದು ಹಿರಿ ಮಗಳು, ಮನೆ ಹಿರಿ ಮಗಳು, ಲೋವರ್ ಮಿಡಲ್ ಕ್ಲಾಸ್ ಅಲ್ಲಿರುವಂತ ಮನೆ ಹಿರಿ ಮಗಳಿಗೆ ಒಂದು ಜವಾಬ್ದಾರಿ ಅಂತ ಇರುತ್ತೆ, ಮನೆ ಜವಾಬ್ದಾರಿ ಇರುತ್ತೆ. ಜೊತೆಗೆ ಒಬ್ಬ ಇರ್ರೆಸ್ಪಾನ್ಸಿಬಲ್ ಬಾಯ್ ಫ್ರೆಂಡ್ ಇದ್ರೆ, ಸೊ ಅವಳು ಥಿಂಕ್ ಮಾಡ್ತಾಳೆ, ಮನೇಲಿ ತೋರಿಸ್ದವ್ರನ್ನ ಮದ್ವೆ ಆಗ್ಬೇಕಾ ಇಲ್ಲ ಏನ್ ಮಾಡ್ಬೇಕು ನೆಕ್ಸ್ಟ್ ಅನ್ನೋದು. ಸೊ ಇಬ್ರು ಹುಡುಗ ಹುಡುಗಿ ಇಬ್ರು ಒಂದ್ ಕಡೆ ಟ್ರಾಪ್ ಆದಾಗ ಅಲ್ಲಿಂದ ಹೇಗ್ ಹೊರಗಡೆ ಬರ್ತಾರೆ ಅನ್ನೋದೇ ಈ ಕತೆ. ಸೊ ಇದಕ್ಕಿಂತ ಜಾಸ್ತಿ ಹೇಳಿದ್ರೆ ನಮ್ ಡೈರೆಕ್ಟರ್ ಬೈತಾರೆ. ಸೊ ಇಷ್ಟೇ.
ಈಗಲೇ ಹೋಯ್ತು. ಆಯ್ತು.
ಸುಮಾರು ಹೇಳ್ಬಿಡ ನೀನ್, ಬಿಡಮ್ಮ.
ಇಲ್ಲ ಇಲ್ಲ ಇಲ್ಲ, ಹೇಳ್ದೆ, ಅವ್ರು ಹೇಳಿದ್ದು ಹೇಳ್ದೆ.
ಅವ್ರು ಕಣ್ಕಂಡ್ ಬಿಡ್ತಾ ಇರಲಿ.
ಇಲ್ಲ ಇಲ್ಲ, ಕ್ಲೈಮ್ಯಾಕ್ಸ್ ಬಿಟ್ಟು ಬೇರೆ ಎಲ್ಲ ಹೇಳಿದೆ ಬಿಡಮ್ಮ.
ಅಂಡ್ ನಾನು ಸುನಿ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಟೈಮ್ ನಾನು ಸುನಿ ಸರ್ನ ನೋಡಿದ್ದು ಆಚಾರ್ಯ ಕಾಲೇಜಲ್ಲಿ. ಒಂದ್ ನ್ಯಾನೋ ಕಾರ್ ಬರ್ತಿತ್ತು ಡೈಲಿ, ಹಿಂದೆಗಡೆ ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ ಅಂತ ಹಾಕೊಂಡು ದಿನ ಆಚಾರ್ಯ ಕಾಲೇಜಿಗೆ ಬರ್ತಿತ್ತು. ಕಟ್ಟಾದ್ರೆ ಸಿಂಪಲ್ ಆಗಿ ಒಂದ್ ಲವ್ ಸ್ಟೋರಿ ರಿಲೀಸ್ ಆಯ್ತು, ಅವಾಗ ಡೈಲಾಗ್ಸ್ ಎಲ್ಲ ಫುಲ್ ಟ್ರೆಂಡಿಂಗು. ಸೊ ನಾವ್ ಅವಾಗ ನೋಡ್ಬಿಟ್ಟು ಹೇಳ್ಕೊಳ್ತಾ ಇದ್ವಿ, ಓಕೆ ಇಲ್ಲಿ ಇದು ನಮ್ ಸ್ಟೇಡಿಯಂ ಅಲ್ಲಿ ಶೂಟ್ ಮಾಡಿದ್ದಲ್ವಾ ಅಂತ ಹೇಳಿ. ಸೊ ಸುನಿ ಸರ್ ಪ್ರೆಸೆಂಟ್ ಮಾಡ್ತಿರೋದು ನಂಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಇದೆ. Thank you Suni sir. And ಈ ಒಂದು ಪಾತ್ರ ನಂಗೆ ಸಿಗೋದಕ್ಕೆ ಮುಖ್ಯ ಕಾರಣ ನಮ್ಮ ಮನು ಶೇಖರ್ ಅವರು. ಸೊ ಅವ್ರಿಗೂ ಕೂಡ ನಾನು thanks ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ.
ಇದು ನಿಮ್ಮ ಮೊದಲನೇ ಸಿನಿಮಾ?
ಗಜಾನನ ಅಂಡ್ ಗ್ಯಾಂಗ್ ಅನ್ನುವಂಥ ಒಂದು ಸಿನಿಮಾದಲ್ಲಿ, ಅಭಿಷೇಕ್ ಶೆಟ್ಟಿ ಅವರ ಸಿನಿಮಾದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದೆ. ಜೊತೆಗೆ ಕನ್ನಡತಿ, ಹಾಗೆ ಈಗ ಸದ್ಯಕ್ಕೆ ಅವನು ಮತ್ತೆ ಶ್ರಾವಣಿ ಅನ್ನುವಂತ ಸೀರಿಯಲ್ ಸ್ಟಾರ್ ಸುವರ್ಣದಲ್ಲಿ 10 ಗಂಟೆಗೆ ಪ್ರಸಾರ ಆಗುತ್ತೆ. ಅದರಲ್ಲಿ ಸೆಕೆಂಡ್ ಲೀಡ್ ಆಗಿ ಆದ್ಯ ಅನ್ನುವಂತ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ.
ಆಕ್ಟರ್ಸ್.
ಹೌದು.
ಫಸ್ಟು ನಾನು ಸುನಿ ಸರ್ಗೆ thanks ಹೇಳಬೇಕು. ಅಂದ್ರೆ ಸುನಿ ಸರ್ ಈ ಸಿನಿಮಾ ಆಲ್ರೆಡಿ ನೋಡಿದ್ದಾರೆ. ಸೊ ನೋಡ್ಬಿಟ್ಟು ಇದನ್ನ ಅದೇ ತಲುಪ್ಸೋದಕ್ಕೆ, ಅಂದ್ರೆ ಒಂದು ಪ್ರೆಸೆಂಟೇಷನ್ ಪ್ರೆಸೆಂಟ್ ಯಾರು ಮಾಡ್ತಾರೆ ಅಂತ ಇದ್ದಾಗ ಸುನಿ ಸರ್ ಸಿನಿಮಾ ನೋಡ್ಬಿಟ್ಟು ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಟ್ಟು ಸೊ ಅವರು ಪ್ರೆಸೆಂಟ್ ಮಾಡೋದಕ್ಕೆ ಒಪ್ಕೊಂಡ್ರು. Thank you Suni sir.
ಸೊ ಹಂಗೆ ಇದು ಅಂದ್ರೆ ಹೊಸಬ್ರು ಸಿನಿಮಾ ಅನ್ನೋ ತರದ್ದಲ್ಲ. ಅಂದ್ರೆ ಎಲ್ಲಾರು ಟೆಕ್ನಿಷಿಯನ್ಸ್ ಆಗ್ಲಿ, ಎಲ್ಲಾರು ಎಕ್ಸ್ಪೀರಿಯನ್ಸ್ಡ್ ಸೇರ್ಕೊಂಡೆ ಅಂದ್ರೆ ಮಾಡಿರೋ ಸಿನಿಮಾ. ಆಮೇಲೆ ಇದು ಕಂಟೆಂಟ್ ಡ್ರಿವನ್ ಸಿನಿಮಾ. ಹಾಗೆ ಇದು ಅಂದ್ರೆ ಎಂಟೈರ್ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಸಿನಿಮಾ. ಅಂದ್ರೆ ಈಗ ಟೈಟಲ್ ಅಲ್ಲಿ ಸ್ವಲ್ಪ ಕಪಲ್ ಗಾಡಿಗೆ ಹೋಗ್ತಾರೆ. ಸೊ ಇದು ನಮ್ಮ ಮಲೆನಾಡ್ ಕಡೆ ಎಲ್ಲ ರೆಗ್ಯುಲರ್ ಆಗಿ ನಡೆಯುವಂತ ಇನ್ಸಿಡೆಂಟ್. ಬಟ್ ಅದ್ರಲ್ಲಿ ಎಲ್ಲೂ ವಲ್ಗಾರಿಟಿ ಇಲ್ಲದೆ ತುಂಬಾ ನೀಟ್ ಅಂಡ್ ಕ್ಲೀನ್ ಆಗಿ ಮಾಡಿರುವಂತ ಸಿನಿಮಾ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕಿದು ರೀಚ್ ಆಗೋದಕ್ಕೆ. ಸೊ ನೀವು ನಿಮ್ಮ ಸಪೋರ್ಟ್ ಬೇಕು. Thank you.
ಮೂಲತಃ ಮಂಗಳೂರಿನವನು. ಇವಾಗ ಬೆಂಗಳೂರಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೇನೆ. ಸೊ ನನಗೆ ಈ ಪರ್ಟಿಕ್ಯುಲರ್ ಮೂವಿ ಇಂಡಸ್ಟ್ರಿ ಹೊಸ್ತು. ಫಸ್ಟ್ ಏನು ಅದರ ಬಗ್ಗೆ ಅದು ಇಂಟ್ರೆಸ್ಟ್ ಏನು ಇರಲಿಲ್ಲ. ಆದರೂ ನಮ್ಮ ಒಬ್ರು ಫ್ರೆಂಡ್ಸ್ ಬಂದು ಇವರಿಗೆ ನಮ್ಮ ರಕ್ಷಿತ್ ಡೈರೆಕ್ಟರನ್ನು ಪರಿಚಯಿಸಿದ್ರು. ಹಾಗೆ ಮತ್ತೆ ಒಂದು ಮೂವಿ ಸ್ಟೋರಿ, ಒಂದು ಪ್ಲಾಟ್ ಏನಂತ ಹೇಳಿ ನೋಡೋಣ ಅಂತ ಹೇಳಿ ಇವರು ನಮಗೆ ಒಂದೊಂದು ಎಕ್ಸ್ಪ್ಲೇನ್ ಎಲ್ಲ ಮಾಡಿದ್ರು. ಸ್ಟೋರಿ ಎಕ್ಸ್ಪ್ಲೇನ್ ಮಾಡುವಾಗ ಒಂದು ರಿಯಲ್ ಒಂದು ಇಂಟ್ರೆಸ್ಟ್ ಆಯಿತು, ಈ ಮೂವಿ ಬಗ್ಗೆ ಏನಾದರೂ ಒಂದು ಮುಂದೆ ನಮ್ಮ ಕಾಂಟ್ರಿಬ್ಯೂಷನ್ ಮಾಡ್ಬೋದಂತ ಹೇಳಿ. ಬಟ್ ಅಗೇನ್ ಮೂವಿ ಇಂಡಸ್ಟ್ರಿಯಲ್ಲಿ ರಿಸ್ಕ್ ಮತ್ತೆ recovery, all those things is a part and parcel. So ಅದನ್ನು ಆ ಬಗ್ಗೆ ಒಂದು ಯಾವ ರೀತಿ ಹೇಗೆ ಮಾಡೋದಂತ ಹೇಳಿ ಡಿಸ್ಕಸ್ ಮಾಡಿದ್ವಿ. ಸೊ ನಮ್ಮ ಡೈರೆಕ್ಟರ್ ಅವರು ಅದರ ಬಗ್ಗೆ ಒಂದು ಪ್ಲಾನ್ ಮಾಡ್ಕೊಂಡು ಬಂದ್ರು, ಈ ತರ ರಿಸ್ಕ್ ಅನ್ನೆಲ್ಲ ಶೇರ್ ಮಾಡ್ಕೊಂಡು there are people ಆ ತರ ಹೇಳಿ. ಸೊ then ನಮ್ಗೆ ಏನು ಅದನ್ನು ಹಿಂದೆ ನೋಡುವ ಏನು ಇದೆ ಸ್ಕೋಪ್ ಇರಲಿಲ್ಲ. ಸೊ ಹಾಗೆ ಮುಂದೆ ಚೆನ್ನಾಗಿ ಬಂದಿದೆ ಮೂವಿ. ಹಾಗೆ ಎಲ್ಲರೂ ದಯವಿಟ್ಟು ಬಂದು ವೀಕ್ಷಿಸಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತೆ ಧನ್ಯವಾದ ಸುನಿ ಸರ್, ನೀವು ಪ್ರೆಸೆಂಟ್ ಮಾಡಿದ್ದಕ್ಕೆ. Thank you.
ಡೈರೆಕ್ಟ್ರೆ, ಡಿಸೈನ್ ಯಾರು ಮಾಡಿದ್ದು?
ವಿಲೇಜ್ ಇತ್ತ ಪ್ರವೀಣ್ ರೋಡ್ ಸೈಡ್.
ಈ ಡಿಸೈನಲ್ಲಿ ಒಂದಷ್ಟು ಮುಖಗಳೆಲ್ಲ ಕಾಣ್ತಾ ಇದೆ, ನಾಲ್ಕು ಮುಖಗಳು.
ನಾಲ್ಕು ಮುಖಗಳಿದೆಯಲ್ಲ, ಏನು ನಾಲ್ಕು ಮುಖಗಳು.
ಹೌದು ಹೌದು. ಅಂದ್ರೆ ಅದ್ರ ಅರ್ಥ ಏನಂದ್ರೆ, ಈಗ ಮಲ್ನಾಡಲ್ಲಿ ನೀವು ನಾನು ಏನ್ ಹೇಳಿದಲ್ಲ ಆಗ ಪ್ಲೇಸ್ ಅಲ್ಲಿ ನಿಮ್ಗೆ ಹತ್ರ ಹತ್ರ ಮನೆ ಇರಲ್ಲ, ಅಲ್ಲಿ ತುಂಬಾ ದೂರ ದೂರ ಮನೆ ಇರುತ್ತೆ.
ಏನ್ ಹೇಳುತ್ತೆ ಅಂತ
ಒಂದ್ ಮನೆಯಿಂದ ಒಂದ್ ಮನೆಗೆ ಒಂದು 800 ಮೀಟರ್ 700 ಮೀಟರ್ ಎಲ್ಲ ಇರುತ್ತೆ. ಆದ್ರೆ ಅಲ್ಲಿ ವಿಶೇಷ ಏನಂದ್ರೆ ಯಾವುದೇ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೂ ಎಲ್ರಿಗೂ ಗೊತ್ತಿರುತ್ತೆ. ಸೊ ಅಲ್ಲಿ ಹೇಗೆ ಅದು ಸುದ್ದಿ ಪಾಸ್ ಆಗುತ್ತೆ. ಸೊ ಇದ್ರ ಅರ್ಥ ಏನಂದ್ರೆ, ಅವರು ಇಬ್ರು ಕಪಲ್ಸ್ ಇದಾರಲ್ಲ, ಅವರು ನಮ್ಮನ್ನ ಯಾರು ನೋಡಲ್ಲ ಅನ್ಕೊಂಡಿದಾರೆ, ಬಟ್ ಅವ್ರನ್ನ ಕಾಡೇ ನೋಡ್ತಿದೆ ಅಂತ. ಅಂದ್ರೆ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದಾರೆ, ಬಟ್ ಅವ್ರ ಮನ್ಸಲ್ಲಿ ಯಾರು ನೋಡ್ತಿಲ್ಲ ಅನ್ನೋ ತರ ಇದೆ ಅಂತ ಒಂದು ಇದು ಮಾಡಕ್ಕೆ ಟ್ರೈ ಮಾಡಿರೋ.
ಅವರಿಬ್ಬರ ಕಥೆನ ಸುದ್ದಿ ಹೇಳುತ್ತೆ ಹಂಗಾರೆ.
ಹ್ಮ್.
ಅದು ಸುದ್ದಿ ಹೇಳುತ್ತೆ ಹೋಗಿ ಊರಿಗೆಲ್ಲ.
ಹೌದೌದು, ಅದು ಕಾಡೇ ಪಾಸ್ ಮಾಡುತ್ತೆ ಸುದ್ದಿನ ಅನ್ನೋ ತರ.
ಬಂದು ಕೂತಿದ್ದಂಗೆ ನಾಡಿಗೆ
ಹಾಗೆ. ಸೊ ಮತ್ತೆ ಇನ್ನೊಂದು ವಿಷಯ ನಾನು ಆಡ್ ಮಾಡ್ಬೇಕು, ದಯವಿಟ್ಟು ಕ್ಷಮಿಸಿ. ಈ ಮೂವಿ ಶೂಟ್ ಆಗಿರೋದು ಕುಕ್ಕೆ ಸುಬ್ರಹ್ಮಣ್ಯ ಪಕ್ಕ, ಸುಳ್ಯ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ, ಮಡಪ್ಪಾಡಿ, ಕಡ್ಯ ಮತ್ತೆ ಬಾಳಿಕಲ ಅನ್ನೋ 3 ಗ್ರಾಮದಲ್ಲಿ. ಈ ಗ್ರಾಮಸ್ಥರಿಗೆ ನಾನೊಂದು thanks ಹೇಳಲೇಬೇಕು, ಅದು ಹೇಳ್ದಿದ್ರೆ ತಪ್ಪಾಗುತ್ತೆ. Thank you Suni sir.
ನನಗೆ ಮೈ ಜುಮ್ಮು ಅನ್ನತ್ತೆ. ಅವಾಗಿನ reel magazine time. So simple ಒಂದು ಲವ್ ಸ್ಟೋರಿ ಫಸ್ಟ್ ಪ್ರೆಸ್ ಮೀಟ್ ನನ್ನ ಲೈಫಿನ ಇಲ್ಲಿ ನಡೆದಿದ್ದು. ಪೆನ್ ಡ್ರೈವ್ ತಗೊಂಬಂದು ನಾವು ಅವಾಗಿನ ಚೆಕ್ ಮಾಡ್ತಿದ್ದೋ, ಸರ್ ಇಲ್ಲೇ ಇದ್ದಾರೆ ಆಪರೇಟರ್. ಸೊ ಒಂದ್ಸಲ ಬರ್ತಿತ್ತು, ಕೆಲವು ಶಾರ್ಟ್ಸ್ ಬರ್ತಿರ್ಲಿಲ್ಲ. ಓಡೋಗಿ ಆಫೀಸ್ಗೆ ಹೋಗಿ ಅವಾಗ ಲ್ಯಾಪ್ಟಾಪ್ ಇರಲಿಲ್ಲ, ಅಲ್ಲಿ ಕನ್ವರ್ಷನ್ ಮಾಡಿ ಕನ್ವರ್ಷನ್ ಎಲ್ಲ 4 ಅವರ್ಸ್ ಆಗೋದು, ಮತ್ತೆ ತಂದು ಚೆಕ್ ಮಾಡಿ ಒಂದು ಪ್ಲೇ ಮಾಡ್ದು. ಅಲ್ಲಿಂದ ನಂಗೊಂದು ಲೈಫ್ ಸಿಕ್ತು. ಸೊ ತುಂಬಾ ಖುಷಿ. ಇವರು ಫಸ್ಟ್ ಪ್ರೆಸ್ ಮೀಟ್ ಇಲ್ಲೇ ಅಂದಾಗ ತುಂಬಾ ಖುಷಿ ಆಯ್ತು. ಜಂಗಲ್ ಮಂಗಲ್ ಈ ವಿಷಯಕ್ಕೆ ಬರೋದಾದ್ರೆ, ಮನುಷ್ಯ ಎಡಿಗರ್ ಬಂದು ಚಮಕಿಂದ ಎಡಿಟ್ ಮಾಡ್ಕೊಂಡ್ ಬಂದಿದ್ದೆ ಅವತಾರ ಪುರುಷ ಇದೆಲ್ಲ. ನಾನು ರೀಸೆಂಟ್ ಆಗಿ 1 ಮಂತ್ ಬ್ಯಾಕ್ ಸ್ಟುಡಿಯೋ ಹೋದಾಗ ಇದ್ರದ್ದು ಫಸ್ಟ್ ಒನ್ ಡೇ ಟೀಸರ್ ತೋರಿಸ್ತಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಮೂವಿ ನೋಡ್ಬೋದು ಅನ್ಸುತ್ತೆ. ಆಮೇಲೆ ಅದಕ್ಕೆ ರೀ ರೆಕಾರ್ಡಿಂಗ್ ಎಲ್ಲ ಫಿಕ್ಸ್ ಮಾಡಿ ತೋರಿಸ್ತಾ ನಂಗೆ ತುಂಬಾ ಖುಷಿ ಆಯ್ತು. ಇಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಹಾಗೆ ಹೀಗೆ ಅಂತ. ನಾನು ಯಾವುದೋ ಒಂದು ಸೀನ್ ಮಾತ್ರ ಇದು ಹಿಂಗ್ ಮಾಡ್ಬೋದು ಅಂತ ಸುಮ್ಮನೆ ಒಂದು ಸಣ್ಣ ಸಜೆಷನ್ ಕೊಟ್ಟೆ. ಅದಾದ್ಮೇಲೆ ಅದನ್ನ ಸೀರಿಯಸ್ ಆಗಿ ತಗೊಂಡವರು ಅದನ್ನ ರೆಡಿ ಮಾಡಿ ಬಂದು ಇದನ್ನ ನೀವೇ ಪ್ರೆಸೆಂಟ್ ಮಾಡ್ಬೇಕು ಅಂತ ಮನು ಕೇಳ್ದ. ಮನು ದೊಡ್ಡ ಗುಣ ಏನಂದ್ರೆ ಅವನೊಂದು ಫಿಲಮ್ ಡೈರೆಕ್ಟ್ ಮಾಡಿದಾನೆ, ಬಟ್ ಯಾವತ್ತೂ ಅದನ್ನ ಬಂದು ಕೇಳಲಿಲ್ಲ ಪ್ರೆಸೆಂಟ್ ಮಾಡ್ಬೇಕು ಅಂತ. ಬಟ್ ಅವ್ನ ಫ್ರೆಂಡ್ಗೋಸ್ಕರ ಬಂದು ಇದನ್ನ ನೀವು ಪ್ರೆಸೆಂಟ್ ಮಾಡ್ಬೇಕು ಅಂದಾಗ 2 ಕ್ಲಾಸ್ ಇಟ್ಟೆ. ನಾನೇನಾದ್ರೂ ದುಡ್ಡು ಇನ್ವೆಸ್ಟ್ ಮಾಡ್ಬೇಕಾ ಅಂತ. ಅವ್ರು ಇಲ್ಲ ಅಂದ್ರು. ಮತ್ತೆ ನನಗೆ ಇನ್ನೇನ್ ಲಾಭ, ನಾವೇನಾದ್ರೂ ಲಾಭ ಬಂದ್ರೆ ಅವಾಗ ನಿಮ್ಗೊಂಚೂರು ಕೊಡ್ಬೋದು ಅಂದ್ರು. ಅವೆರಡೂ ಬೇಕಾಗಿಲ್ಲ ನನಗೆ, ಬಟ್ ನನ್ನ ಜೊತೆಲಿ ನಿಂತೀನಿ ಈ ರೀತಿ ಸಿನಿಮಾಗೆ ಅಂತ. ಸೊ ಬಂದಿದ್ದೀನಿ ಇಲ್ಲಿವರೆಗೂ. ಈ ಟೈಟಲ್ ತುಂಬಾ ಈಸಿಯಾಗಿ ಹೇಳ್ಬೇಕಂದ್ರೆ ಜಂಗಲ್ ಮಂಗಲ್, ಇದು ಮೊನ್ನೆ ನನಗೂ ರಿವೀಲ್ ಮಾಡಿದ್ದು ಈ ಟೈಟಲ್. ಫಸ್ಟ್ ಪರಿಸರ ಪ್ರೇಮಿಗಳು ಅಂತ ಇಟ್ಟಿದ್ರು. ನಂಗೆ ತುಂಬಾ ಇಷ್ಟ ಆಗಿತ್ತು ಟೈಟಲ್. ಬಟ್ ಮೂವಿ ನೋಡಿದ್ಮೇಲೆ ಗೊತ್ತಾಗೋದು ಏನ್ ಪರಿಸರ ಪ್ರೇಮಿಗಳು ಇವರು ಅಂತ. ಇವ್ರು ಅನ್ಕೊಂಡ್ರು ಇಲ್ಲ ಅದು ಕಲಾತ್ಮಕ ಅಂತ ಆಗುತ್ತೆ ಅಂತ. ನಾನೊಂದು ಸಜೆಷನ್ ಕೊಟ್ಟಿದ್ದೆ, ಪೊದೆ ಪ್ರೇಮಿಗಳು ಅಂತ ಇಡೀರಿ, ತುಂಬಾ ಜನ ರೀಚ್ ಆಗುತ್ತೆ ಅಂತ. ಇವ್ರು ಹೇಳಿದ್ರು ನಾವ್ ಅಷ್ಟ್ ನಾಟಿ ಇಲ್ಲ ಅಂತ. ಸೊ ಇವೆರಡರ ಮಧ್ಯೆ ಜಂಗಲ್ ಅಲ್ಲಿ ಒಂದು ಮಂಗಲ್ ಕೆಲಸಗಳು ಏನ್ ನಡೆಯುತ್ತೆ ಅನ್ನೋದು. ಬಟ್ ತುಂಬಾ ಚೆನ್ನಾಗಿ ಲಿಂಕ್ ಮಾಡ್ಕೊಂಡು ಹೋಗಿದ್ದಾರೆ. ಅಂದ್ರೆ ಒಂದು ಕಾರ್ಡ್ ಅಂದ್ರೆ ಇದೊಂದು ಪೋಸ್ಟ್ ಅಲ್ಲಿ ನಿಮ್ಗೆ ರಿವೀಲ್ ಆಗ್ತಿದೆ, ರಿವೀಲ್ ಆಗದೆ ಇರೋ ಒಂದಷ್ಟು ವಿಷಯಗಳು ಕಾಡಲ್ಲಿ ನಡೆಯುತ್ತೆ. ಅವಕ್ಕೆಲ್ಲ ಒಂದೊಂದೇ ಕನೆಕ್ಷನ್ ಮಾಡ್ಕೊಂಡು ಬ್ಯೂಟಿಫುಲ್ ಆಗಿ ಒಂದು ಆ ಕ್ಲೈಮ್ಯಾಕ್ಸ್ ಪೊಸಿಷನ್ ಅಲ್ಲಿ ಒಂದು ತುಂಬಾ ಚೆನ್ನಾಗಿ ಆಗುತ್ತೆ. ನಮ್ಗೆ ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಫನ್ ಅನ್ಸಿದ್ ಮೂವಿ ಸೀಟೆಡ್ಸ್ ಆಗ್ತಾ ಹೋಗುತ್ತೆ. ಸೊ ನಂಗೆ ತುಂಬಾ ಇಷ್ಟ ಆಯ್ತು ಮೂವಿ. ಸೊ ಈ ರೀತಿ ಮೂವಿಗಳು ಅಫ್ಕೋರ್ಸ್ ಗೆಲ್ಬೇಕು, ಅದಕ್ಕೆಲ್ಲ ಸಪೋರ್ಟು ಬೇಕು. ಮತ್ತೆ ಇವ್ರಿಗೆ ಒಳ್ಳೆ ಫ್ರೆಂಡ್ಸ್ ಇದಾರೆ. ಫ್ರೆಂಡ್ಸ್ ಎಲ್ಲ ಹೇಳಿದ್ರು ದುಡ್ಡಿದೆ ಏನಾದ್ರು ಮಾಡ್ ಮಗ ಅಂತ. ನಮ್ಮ ಹತ್ರ ಇದಾರೆ ಫ್ರೆಂಡ್ಸ್ಗಳು, ದುಡ್ಡು ಕೊಟ್ಟು ಸಿನಿಮಾ ನೋಡ್ರು ಅಂದ್ರು ನೋಡಲ್ಲ ಮಗ, ಫ್ರೀ ತೋರ್ಸೋರ್ನವ್ರು. ಸೊ ಇವರು ನೆಕ್ಸ್ಟ್ ನಮಗೂ ಫ್ರೆಂಡ್ ಆಗಿ ನೀವ್ ಹೇಳಿ ಸರ್ ದುಡ್ಡು ಇದೆ ಏನಾದ್ರು ಮಾಡಿ ಅಂತ ನಾವು ಮಾಡ್ತೀವಿ.
ಅದು ಬಿಟ್ಟು ಯಶ್ ಶೆಟ್ಟಿ ಸರ್ ಮತ್ತೆ ಹೀರೋಯಿನ್ ಅವರು ಎಲ್ಲರೂ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಮತ್ತೆ ಇನ್ನ ಸಪೋರ್ಟಿಂಗ್ ಆರ್ಟಿಸ್ಟ್ಗಳು ಎಲ್ಲರನ್ನ, Ugram Manju ಅವರು ಬಿಗ್ ಬಾಸ್ ಹೋಗಿದ್ರಲ್ಲ, ಸೊ ಮೋಸ್ಟ್ಲಿ ರಿಲೀಸ್ ಆಗೋಷ್ಟ್ರಲ್ಲಿ ಅವರು ರಿಲೀಸ್ ಆದ್ರೆ ಅಲ್ಲಿಂದ Ugram Manju ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವ ನೀವಿಬ್ರು ಸೈಡ್ ಆಕ್ಟಿಂಗ್ ಅಂತ ಇವ್ರು ಪೋಸ್ಟಲ್ಲಿ ಹಾಕಿದ್ರು ಹಾಕ್ತಾರೆ. ಸೊ ಈ ರೀತಿ ಮೂವಿಂಗ್ ಸಪೋರ್ಟ್ ಬೇಕಷ್ಟೇ ಎಲ್ಲಾರ್ದು. ಅಫ್ಕೋರ್ಸ್ ಮಲ್ಟಿಪ್ಲೆಕ್ಸ್ ರಿಲೀಸ್ ಮಾಡ್ತಾರೆ, ಒಂದಷ್ಟು ಅಲ್ಲಿ ಬಂದು ಅಟೆಂಡೆನ್ಸ್ ಹಾಕಿ, ಅಂದ್ರೆ ಆಡಿಯನ್ಸ್ಗೆ ಗ್ಯಾರಂಟಿ ಇದು, ಅಂದ್ರೆ ಹೊಸತನ ಯಾರು ಬಯಸ್ತಾರೆ ಅವ್ರಿಗೆ ಗ್ಯಾರಂಟಿ ಇದು ಹಿಟ್ ಆಗುತ್ತೆ. ಸೊ ಅಲ್ಲಿಂದ ಮುಂದೆ ಇವ್ರು ದೊಡ್ಡದಾಗಿ ರಿಲೀಸ್ ಮಾಡೋಕೆ ಪ್ಲಾನ್ ಮಾಡ್ತಾರೆ. ಆನಂದ್ ಆಡಿಯೋ ಯೂಟ್ಯೂಬ್ ಅಲ್ಲಿ ಬರ್ತಿದೆ ಇದು.
ನಿಮ್ಮ ಸೈನ್ಯ ಎಲ್ಲ ಈ ಸಿನಿಮಾ ನೋಡುತ್ತೆ ಬಿಡಿ, ನೀವು ಓಕೆ ಅಂದ್ರೆ.
ಅಫ್ಕೋರ್ಸ್ ಈ ಸೋಷಿಯಲ್ ಮೀಡಿಯಾ ಮತ್ತೆ ಮಲ್ಟಿಪ್ಲೆಕ್ಸ್ ಆಡಿಯನ್ಸ್ಗೆ ಈ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಮತ್ತೆ ತುಂಬಾ ಕ್ಲಾಸ್ ಆಗಿ ತುಂಬಾ ಚೆನ್ನಾಗಿ ತೆಗೆದಿದ್ದಾರೆ.
ನಿಮ್ಮ ಫಾಲೋಯರ್ಸ್ ಇದ್ದಾರಲ್ಲ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ.
ಅಲ್ಲ, ನಿಮ್ಮ ಪ್ರೆಸೆನ್ಸ್ ಅಂದಮೇಲೆ ಟೈಟ್ಲು ಫಸ್ಟ್ ನೋಡ್ತಾರೆ. ಟೈಟ್ಲು ನೋಡಿದ್ಮೇಲೆ ಕನ್ಫರ್ಮ್ ಆಗುತ್ತೆ ಅವ್ರು.
ಅಲ್ಲ, ಆ ತಮಾಷೆ ಇದೆ. ಅಂದ್ರೆ ಇವ್ರೇನ್ ಲೈನ್ ಕ್ರಾಸ್ ದಾಟ್ತಿಲ್ಲ, ಬಟ್ ಆ ತಮಾಷೆ ಇದೆ. ಅದ್ರ ಜೊತೆಗೆ ಕ್ಲೈಮ್ಯಾಕ್ಸ್ ಇಂದ ಆಚೆ ಬರ್ತಾ ಇದೊಂದು ಬೇರೆ ರೀತಿ ಮೂವಿ ಅಂತ ಅನ್ಸುತ್ತೆ ಎಲ್ಲರಿಗೂ.
ಪಾಪ ಮನೋಹರ್ ಸಿನಿಮಾ ರೆಪ್ರೆಸೆಂಟ್ಸ್ ಅಂತ ಮಾಡಿ ನೀವು.
ಮನೋದು ಚಿಂಚಿ ಅಂತ ಬರ್ತಿದೆ, ಅದು ತುಂಬಾ ಚೆನ್ನಾಗಿದೆ, ಅದು ನೋಡಿದೀನಿ. ಬಟ್ ಅದು ಇನ್ನೊಂದು ಪ್ರೆಸ್ ಮೀಟ್ ಮಾಡೋಣ. Thank you, thank you, ನಿಮ್ ಸಪೋರ್ಟ್ ಇರಲಿ. Thank you.
Okay okay ಆಮೇಲೆ ಇನ್ನೊಂದು ಅದು 11 ಗಂಟೆಗೆ ಅದು. ಹಾಂ,
ಮೊನ್ನೆ ಬಂದಂಗೆ ಮಾಡ್ತಾರೆ ಜನ ಬಂದಂಗೆ ಏನು ಅಲ್ಲೂ ನಾನು ಹೋಗಿ ಆ ಕಡೆ ಹಂಗೆ
ಓಕೆ, ಮುಗಿಸ್ಕೊಂಡು.
ಹೊಡಿತೀನಿ, ಅದೇನು ಮಾತಾಡ್ತಾನೆ.
ಹಾಂ, ಹೋಗೋಣ.